ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವಾ ಪ್ರಣಮಾಮಿ ಮುಹುರ್ಮುಹುಃ. ನಮಃ ಶ್ರೀಯತಿರಾಜಾಯ ವಿವೇಕಾನಂದಸೂರಯೇ ಸಚ್ಚಿತ್ಸ್ವರೂಪಾಯ ಸೇ ತಾಪಹಾರಿಣಿ. ಸಹೃದಯ ಬಂಧುಗಳೇ, ಅವತಾರ ಭಗವಾನ್ ಶ್ರೀ ರಾಮಕೃಷ್ಣ ಪರಮಹಂಸರ ಲೋಕ ಕಾರುಣ್ಯದ ಮಹಾಕೃಪೆಯಿಂದ ಸಾರ್ಥಕ ಸೇವೆಯನ್ನು ಪೂರ್ಣಗೊಳಿಸಿ ಮುನ್ನಡೆಯುತ್ತಿದೆ. 1892ರಲ್ಲಿ ಮೈಸೂರಿಗೆ ಆಗಮಿಸಿದ ಸ್ವಾಮಿ ವಿವೇಕಾನಂದರ ಪವಿತ್ರ ಪಾದಸ್ಪರ್ಶದ ಫಲಿತಾಂಶವಾಗಿ ಮುಂದೆ ಇಲ್ಲಿ ಶ್ರೀ ರಾಮಕೃಷ್ಣ ಆಶ್ರಮವು ಸಾಕಾರಗೊಂಡಿತು. ನಾವೆಲ್ಲರೂ ಸಂತೋಷ, ಶ್ರದ್ಧೆ, ಭಕ್ತಿಗಳಿಂದ ಪಾಲ್ಗೊಳ್ಳುತ್ತಿದ್ದೇವೆ. ಶ್ರೀರಾಮಕೃಷ್ಣರ ಪ್ರತಿರೂಪದಂತಿರುವ, ಶ್ರೀರಾಮಕೃಷ್ಣರ ಪ್ರತಿನಿಧಿಗಳಾಗಿರುವ ರಾಮ ಮತ್ತು ರಾಮಕೃಷ್ಣ ಮಿಷನ್ನೇ ಶ್ರೀಮದ್ ಸ್ವಾಮಿ ಗೌತಮಾನಂದಜಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ರಾಮಕೃಷ್ಣ ಮಹಾಸಂಘದ ನೂರಾರು ಸಾಧು ಸತ್ಪುರುಷರ, ಸನ್ಯಾಸಿಗಳ, ಮಾತಾಜಿಯವರ
ನಮಃ. ಹರಿ ಓಂ. ಶನ್ನೋ ಮಿತ್ರಃ ಶಂ ವರುಣಃ ಶನ್ನೋ ಭವತ್ವರ್ಯಮಾ. ಸತ್ಯಂ ವದಿಷ್ಯಾಮಿ ತನ್ಮಾವತು ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿಃ. ಸ್ವಸ್ತಿರ್ಮಾನುಷೇಭ್ಯಃ ಸ್ಪತಿರ್ಮಧುಮಾಗುಂ ಅಸ್ತು ಸೂರ್ಯಃ ಮಾಧ್ವೀರ್ಗಾವೋ ಭವಂತು.
ಎಂಬ ಒಂದು
ನೀಲ ಗಗನವ ತಿಮಿರ ಮುಸುಗಿರಗೋ ಭಾರ.
ಭಾರತೀಯರು ತಮ್ಮ ಧ್ಯೇಯವ ಮರೆತು ಮಲಗಿರಲು, ಭಾರತೀಯರು ತಮ್ಮ ಧ್ಯೇಯವ ಮರೆತು ಮಲಗಿರಲು, ಪರಮಹಂಸನೆ ಉದಯ ಸೂರ್ಯನ ತೆರದಿ ರಂಜಿಸಿದೆ. ಪರಮ
ಪರಮಪೂಜ್ಯ ಸ್ವಾಮಿ ಮುಕ್ತಿದಾನಂದಜಿಯವರಲ್ಲಿ ವಿನಂತಿಸಿಕೊಳ್ತೇನೆ.
ಅವರ ಶ್ರೀಚರಣಾರವಿಂದಗಳಿಗೆ ಹೃತ್ಪೂರ್ವಕ ನಮನವನ್ನು ಸಲ್ಲಿಸಿ, ದಿವ್ಯತ್ರಯರನ್ನು ನೆನಪಿಸಿ, ನೀ ಭವ್ಯವಾಗಿರ್ತಕ್ಕಂತಹ ರಾಮಕೃಷ್ಣ ಆಶ್ರಮ ಮೈಸೂರಿನ ಶತಮಾನೋತ್ಸವವನ್ನು ಈ ಶುಭ ಅವಸರದಲ್ಲಿ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಪ್ರವಾಸೋದ್ಯಮ ಸಚಿವರಾದ ನಮ್ಮವರೇ ಆದ ಹಿತೈಷಿಗಳಾದಂತಹ ಅವರು ನಮ್ಮ ಜೊತೆ ಇದ್ದಾರೆ. ಹೋಗುಗಳ ಅತಿ ನಿಕಟ ಇದ್ದಾರೆ. ಇದ್ದು ಬಿಟ್ಟು ನಮ್ಮ ಅಂತ ಹೇಳಿ ವಿಖ್ಯಾತರಾಗಿರ್ತಕ್ಕಂಥವರು ರಾಮಕೃಷ್ಣ ನಗರ, ವಿವೇಕಾನಂದ ನಗರ ಮತ್ತು ಶಾರದಾದೇವಿ ನಗರ, ಅದಲ್ಲದೆ ನಮ್ಮ ವಿವೇಕ ಸ್ಮಾರಕದ ಒಂದು ಈ ಒಂದು ನಮ್ಮ ಹೋರಾಟದಲ್ಲಿ ಆ ಒಂದು ಏನು ಯೋಜನೆ ಇದೆ ಅದನ್ನು ಸಾಕಾರಗೊಳಿಸುವುದರಲ್ಲಿ ನಮಗೆ ನೆರವಾಗಿರ್ತಕ್ಕಂತಹ ಶ್ರೀಮಾನ್ ಮಾದೇಗೌಡರಿಗೆ ನಮ್ಮ
I am very happy to learn that the Ramakrishna Ashrama Mysuru is celebrating its centenary.
ಮಹಾರಾಜರಿಗೆ ಗೌರವಾರ್ಪಣೆಯನ್ನು ಮಾಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಮಾಡಿ ತಾವೆಲ್ಲರೂ ತಮ್ಮ ಗೌರವ, ನಿಮ್ಮ ಭಾವನೆಯ ಅಭಿವ್ಯಕ್ತಿ ನಿರಂತರವಾಗಿರಲಿ. ಈ ಶಬ್ದಗಳು ನಲಿದಾಡುವಂತೆ ಮಾಡಿದ ಮಾದೇಗೌಡರಿಗೆ ಗೌರವಾರ್ಪಣೆ ವಿನಂತಿಸ್ತೇನೆ. ಸರ್ ಶಶಿಧರ್ ಸರ್ ಅವರು.
To all the Swamijis to commemorate its centenary celebrations, our mission, Belur Math, and I humbly request.
And I humbly request him to release it.
ಮೂಲಕ, ಚಿತ್ರ ಪ್ರದರ್ಶನದ ಮೂಲಕ ಕಣ್ತುಂಬಿಕೊಳ್ಳುವ, ಮನ ತುಂಬಿಕೊಳ್ಳುವ ಹೊತ್ತು. ಶ್ರೀ 100 ವರ್ಷಗಳು. We are now going to watch a video.
ಸ್ವಾಮಿ ವಿವೇಕಾನಂದರು ಮೈಸೂರಿಗೆ ಆಗಮಿಸಿದರು. ದಿವಾನರ ಮೂಲಕ ಅಂದಿನ ಮಹಾರಾಜರಾದ ಶ್ರೀ ಚಾಮರಾಜ ಒಡೆಯರ್ ರವರ ಭೇಟಿ ಮಾಡಿದರು. ಸ್ವಾಮೀಜಿ ಮತ್ತು ಮಹಾರಾಜರ ನಡುವೆ ಆಳವಾದ ಆತ್ಮೀಯತೆ ಬೆಳೆಯಿತು.
ದಯಮಾಡಿ ವೇದಿಕೆಯ ಮೇಲಿರುವ ಪೂಜ್ಯರು ಮತ್ತು ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ವಿದ್ಯುಕ್ತವಾಗಿ ಮೈಸೂರು Minister to release special cover.
ಭಕ್ತಿಪೂರ್ವಕವಾಗಿ ನಮಿಸಿ.